ಒಂದೇ ಥರ ಪ್ರೀತಿ ಇರೋದಿಲ್ಲ ಪ್ರಪಂಚದಲ್ಲಿ ಯಾರಿಗೂ ಕೂಡ ಗಂಡ ತಿರ್ಕಂಬಿಟ್ಟಾಗ ಎಂತಿ ಬಡ್ಕಂತವಳೆ ನಿನ್ನಂಥ ಗಂಡ ಈ ಜಗತ್ತಲ್ಲಿ ಯಾರಿಗಾರು ಸಿಗ್ತಾನೇನಪ್ಪ ಎಳೆ ಜನ್ಮಕ್ಕೂ ನೀನೇ ನನ್ನ ಗಣ್ಣ ಹಾಕ್ಬೇಕು ಚಂದ್ಕಾರು ಒಂದು ಬಯಲಿಲ್ಲ ಒಂದೇಟ್ ಹೊಡಿಲಿಲ್ಲ ನಿನ್ನ ಕಳ್ಕೊಂಬ ಬದುಕು ಕಾದದ ನನ್ನ ಮನೆ ದೇವರು ಅಂತ ನಿನ್ನ ಪಾದ ಪೂಜೆ ಮಾಡಕ್ಕೆರುನಲ್ಲಪ್ಪಾ ನಡಮುರಿದಾಗ ಮೂಲೆ ಮನಗಿದ್ರು ನಿನ್ನ ಸೇವೆ ಮಾಡುನಲ್ಲೋ ಅಯ್ಯೋ ಗಂಡ ನೀವು ಒಂಟೋದಲ್ಲೋ ಯಜಮಾನ ಅಂತ ಆ ಎಂಡ್ತಿ ಕಣ್ಣೀರು ಆಗ್ತಾಯಿತ್ತು ನಾನು ಅಂದ್ಕೊಂಬಿಟ್ಟೆ ನಿಜವಾಗ್ಲೂ ಎಂಥ ಗಂಡೆ ಎಣ್ತಿರ್ಬೋದು ಇವರು ಎಷ್ಟು ಪ್ರೀತಿ ಸಂಸಾರ ಮಾಡಿರ್ಬೋದು ಇವರು ಅಂತ ಅವ ಇಂದು ಸಂಸ್ಕಾರ ಆಯಿತು ತಿಥಿ ಆಯಿತು ತಿಂಗಳ ಕಾರ್ಯ ಮುಗೀತು ಮನೆ ಬೆಳಿಗ್ಗೆ ಮಂಡ್ಯ ತಾಲೂಕು ಆಫೀಸ್ತಾವ ಅಕ್ಕ ಕವರ್ ಹಿಡ್ಕೊಂಡು ನಿಂತಿದ್ಲು ಯಾಕವ ಎಲ್ಲಿ ನಿಂತಿದ್ದೆ ಅಂದೆ ಅಯ್ಯೋ ನಂಗೆ ಅಂಡನ್ ತಿಂದ್ಕೊಳ್ಳೋ ಖಾತೆ ಮಾಡ್ ಮಾಡಿಸ್ತೇವೆ ಅಂಟೋದಕ್ಕ ನಬ ನಂಗೆ ಬಂದು ಈಗ ಓಡಾಡ್ಕೊ ಮಾಡಿಸ್ತಾವ ನೀನು ಹೋದ್ ತಿಂಗ್ಳು ತಾನೇ ಹಂಗೆ ಅಂದ್ಬಿಟ್ಟು ಈ ತಿಂಗ್ಳಿಗೆ ಬೈತಿಯಲ್ಲ ಅನ್ನೋ ಕಾಯ್ತಿದ್ದ ಅವಟ್ ಸಮಯ ಹಂಗಿತ್ತು ಹೊಗಳ್ತಿದ್ರು ಎಲ್ಲ ಸಮಯದಲ್ಲೂ ಹೊಗಳುವಂಗಿಲ್ಲ ಕೆಲವು ಸಮಯ ಎಂಥವ್ರು ತೆಗಳುವಂಗೆ ಆಗ್ತದೆ ಜೀವನ ಅದಕ್ಕೆ ಯಾವುದೂ ಸ್ಥಿರ ಅಲ್ಲ ಈ ಪ್ರಪಂಚದೊಳಗೆ ನಾವು ಅನ್ಕಂಡ್ರೂದಲ್ಲ ನಿನಗೋಸ್ಕರ ಏನು ಬೇಕಾದ್ರೆ ಮಾಡ್ತೀನಿ ಅಂತಾರೆ ನಿಂಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಅಂತಾರೆ ಕೆಲವರು ಸಂಜೆ ಏಳರಿಂದ ರಾತ್ರಿ ಹನ್ನೊಂದು ಗಂಟು ಗಂಟೆ ಹಂಗೆ ಅಂತಾರೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಮನಿ ಕತ್ತಾರೆ ಏನೋ ಆ ಟೈಮು ಸಂತೋಷ ಆಗ ಅನ್ನಿಸ್ತದೆ ಪ್ರಾಣ ಕೊಡ್ತೀನಿ ಜೀವ ಕೊಡ್ತೀನಿ ನಿನಗೋಸ್ಕರ ಏನು ಬೇಕಾದ್ರೆ ಮಾಡ್ತೀನಿ ಯಾರೋ ಹಬ್ಬಕ್ಕೆ ಹೇಳ್ಬಿಟ್ಟವ್ರೆ ನಮ್ಮ ಹಿಂಡವಾಳವರು ನಮ್ಮ ಮೂರವ್ರಿಗೆ ಹಬ್ಬಕ್ಕೆ ಕೇಳ್ಬಿಟ್ಟವ್ರೆ ದೊಡ್ಡ ಹಬ್ಬ ಮಾಡಿದ್ರೆ ಎಮ್ನ ಹಬ್ಬ ಅಂತ ಮಧ್ಯಾಹ್ನ ಒಂದು ಗಂಟೆಗೆ ಊಟಕ್ಕೆ ಬನ್ನಿ ಇಂದವ್ರೆ ಅವ್ರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊರಟವ್ರೆ ಊರಿಂದ ಎಷ್ಟು ಎಮ್ ಎಸ್ ಐ ಇಲ್ಲವೇ ಎಲ್ಲ ತಗೊಂಡು ನಿಲ್ಸವ್ರೆ ಸ್ಕೂಟ್ರ ಫುಲ್ ಓಡಗಾಡಿ ಅಲ್ಲೂ ಹಬ್ಬ ದೂರ ಮುಗಿಸ್ತವ್ರೆ ಆ ಕಡಿಂದ ಬತ್ತವ್ರೆ ಮೇನ್ ರೋಡಲ್ಲಿ ಈ ಕಡಿಂದ ಹೋದಾಗ ಇಂಚರ್ ಕೂತ್ಕೊಂಡು ಏ ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಜಂಗ ನಡೆಯಪ್ಪ ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಜಂಗ ನಡಿಯಪ್ಪೋ ಅಂತಿದ್ನಂತೆ ಆ ಕಡಿಂದ ಬರುವಾಗ ನಡ್ಲ ಅವ್ನು ಯಾವ ಟಚ್ ಮಾಡೋ ನೋಡೇ ಬಿಡ್ತೀನಿ ಅಂತಂತೆ ಹೋದಾಗ ಚೆನ್ನಾಗಿದ್ದು ಅವನ್ಗೆ ಅದಿಂದ ಬರೋದಕ್ಕೆ ಅದು ಯಾವ ಪವರ್ ಬಂದ್ಬಿಡ್ತು ಟಚ್ ಮಾಡಿಬಿಡ್ಲಿ ನಮ್ಮ ಗಾಡಿ ಅವನು ಯಾವನಾರ ಅಂದ ಇವನ್ ಮಾತು ಕೇಳಿಸದ ಟೆಂಪೋದವ್ಗೆ ಅವ್ನು ಇವ್ರಿಗಿಂತೂ ಅಡ್ಡಪ್ಪ ಮಾಡ್ಕೊ ಬತ್ತಿದ ಅನ್ಕ ಅಂತ ದಡಾರಂಗೆ ಗುದ್ದ್ಬಿಟ್ಟ ಇಬ್ರು ಹೋಗಿ ಬಿದ್ದೋದ್ರು ಚರಂಡಿ ಕಡಿಕ ಹಿಂದುಗಡಕ್ಕೆ ಕೂತಿದ್ದು ನೆಗ ನೆಗದು ತಪ್ಸ್ಕೊಂಡ ಮುನ್ಗಡೆಗೆ ತಲೆಗೆ ಇಟ್ಟು ಬಿದ್ದ್ಬಿಡ್ತು ಜ್ಞಾನ ಹೋಯ್ತು ಒತ್ಕೊಂಬಂದು ಇಬ್ಬರು ಮಂಡ್ಯ ದೊಡ್ಡ ಆಸ್ಪತ್ರೆಗೆ ಹಾಕಿದ್ರು ಪಾಪ ಡಾಕ್ಟ್ರು ಒಂದು ನಾಲ್ಕೈದು ಜನ ಡಾಕ್ಟ್ರು ಬಂದರು ಎಮರ್ಜೆನ್ಸಿ ವಾರ್ಡಲ್ಲಿ ಎಕೋ ಮಾಡಿಸಿ ಇ ಸಿ ಜಿ ಮಾಡಿಸಿ ಸ್ಕ್ಯಾನಿಂಗ್ ಮಾಡಿಸಿ ಬ್ಲಡ್ ವ್ಯವಸ್ಥೆ ಮಾಡಿಸಿ ಏನು ನಾವು ಮಾಡ್ತಾವ್ರು ಇವ್ನು ಕುಡ್ದಿದ್ದು ನಾವು ಸುಮ್ಮನೆ ಇರಬೇಕೋ ಬೇಡ ಡಾಕ್ಟ್ರೇ ಉಳಿಸ್ಬೇಕು ಡಾಕ್ಟ್ರೇ ನಮ್ಮ ಫ್ರೆಂಡ್ ಉಳಿಸ್ಬೇಕು ನೀವು ನನ್ನ ಗೆಳಿನ ಉಳಿಸ್ಬೇಕು ಅವ್ನಿಲ್ದೇ ನಾನು ಊರೊಳಗೆ ಕಾಲು ಮಡಗಲ್ಲ ಡಾಕ್ಟ್ರೇ ಹತ್ತು ಎಕ್ರೆ ತಿರೋಗ್ಬಿಟ್ರು ಸರಿಯೇ ಹತ್ತು ಲಕ್ಷ ಈಗ ಕಟ್ಬಿಡ್ತೀನಿ ಅಂತಲೇ ಜಾಬೆಲ್ಲ ಅರ್ಕ ಆತಾಡ್ತಾವೆ ಡಾಕ್ಟ್ರು ಎಲ್ಲಿ ಮಡಗವನೆ ಅಂತ ಅವ್ರು ಬೇರೆ ಹುಡುಕಾಡ್ತಾ ನೋಡು ನಿನ್ನ ದುಡ್ಡು ಕೇಳಲಿಲ್ಲ ಇದು ಸರ್ಕಾರಿ ಆಸ್ಪತ್ರೆ ನೀನು ಏನು ಮಾಡ್ಬೇಕಂದ್ರೆ ಸುಮ್ಮನೆ ಇರಬೇಕಷ್ಟೇ ಅಲ್ಲೋ ಕೂತ್ಕೊ ಹೊರಗಡೆ ಕೂತ್ಕೊ ಅಲ್ಲೋ ಕೂತ್ಕೊ ಹೊರಗಡೆ ನಮ್ಮ ನಮಗೆ ಚಿಕಿತ್ಸೆ ಮಾಡಲಿಕ್ಕೆ ನೀವು ತೊಂದರೆ ಮಾಡಬಾರ್ದು ನೀವು ಹೊರಗಡೆ ಕೂತ್ಕೊ ಇಲ್ಲ ನಾನು ಹೊರಗಡೆ ಹೋಗೋದಿಲ್ಲ ಇಲ್ಲೇ ಇರ್ತೀನಿ ನಾನು ನನ್ನ ಫ್ರೆಂಡ್ ಅಷ್ಟೇ ನನ್ನ ಗೆಳೆಯ ಬದುಕಬೇಕಷ್ಟೇ ಅವ್ನಿಗೋಸ್ಕರ ಈ ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತೀನಿ ಅಂದ ಅವರು ಕೇಳ ಕೇಳ ಸಾಕಾಗಿದ್ರು ಡಾಕ್ಟ್ರು ಬಾಯಲ್ಲಿ ಅಂಥ ಸ್ನೇಹಿತನ ಏ ಏನು ಡಾಕ್ಟ್ರ್ ಹಿಂಗಂದ್ರೆ ನಾವಿಬ್ರು ಎರಡು ದೇಹ ಒಂದೇ ಪ್ರಾಣ ಅಂದ ನಿಮ್ಮ ಸ್ನೇಹಿತನಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀಯಾ ಅಂದರು ಹೌದು ಡಾಕ್ಟ್ರೆ ಅಂದ ಆಯಿತು ಬಾಪಾ ಈ ಪಕ್ಕದ ಬೆಟ್ಟ ಮನೆಗೂ ಅಂದರು ಯಾಕೆ ಡಾಕ್ಟ್ರೇ ಅಂದ ಏನಿಲ್ಲ ಅವ್ನೇ ಕಿಡ್ನಿನೂ ಹೋಗ್ಬಿಟ್ಟು ಪ್ರಾಣ ಏನು ಕೊಡಬೇಡ ನೋಡುವ ಮಲಕು ಆದರೆ ಒಂದು ಕಿಡ್ನಿ ಕೊಡುವೆ ನೋಡ್ತೀನಿ ಎಂದು ಡಾಕ್ಟ್ರನ್ನ ಮೌನಿಗೆ ಒಂದು ಫೋನ್ ಮಾಡಿ ಬರ್ತೀನಿ ರೀ ಅಂತ ಈಚೆಗೆ ಬಂದು ಪತ್ವೇ ಇಲ್ಲ ಊರು ಸೇರ್ಕೊಂಡ್ಬಿಟ್ಟಲ್ಲ ಏನೋ ಸಮಯದಲ್ಲಿ ಒಂದು ಸತ್ ಹಂಗೆ ಅನ್ನಿಸ್ತದೆ ಅಂದ್ಬಿಟ್ಟು ಜೀವ ಕೊಡೋಕ್ಕಾಗದ ಪ್ರಾಣ ಕೊಡೋಕ್ಕಾಗದ ಸುಮ್ಮನೆ ಹಂಗೆ ಅಂತೀವಷ್ಟೇ ಸಂದರ್ಭ ಸಲ ತುಂಬ ಒಳ್ಳೆಯರು ಅನ್ನಿಸ್ತದೆ ಸಂದರ್ಭ ಎಂಥ ಸ್ನೇಹಿತ ಕೆಟ್ಟೋನಾಗ್ಬಿಡ್ತಾನೆ ಒಂದೊಂದು ಮಾತಾಡಿ ಕಲಿಯುಗ ಇದು ವಿಕ್ರಮರಾಜ ದೊಡ್ಡ ಒಂದು ದಾರ್ಶನಿಕ ಸಕಲ ವಿದ್ಯಾ ಪಾರಂಗತ ತುಂಬ ಜ್ಞಾನವಂತ ವಿಕ್ರಮರಾಜ ಆದರೆ ಒಂದೇ ಒಂದು ಸಮಯ ಕೆಟ್ಟದ್ದಾಯ್ತು ಅವನಿಗೆ ಭಗವಂತನ ಬೈದಾವ ಶನೇಶ್ವರನ್ ಬೈದ ಒಂದು ತಪ್ಪು ಒಂದೇ ಒಂದು ತಪ್ಪಿಗೆ ಏಳುವರೆ ವರ್ಷ ಕಷ್ಟ ಅನುಭವಿಸ್ತ ಅದಕ್ಕೆ ನಾವು ನಾಲಿಗೆ ಜಾರದಂತೆ ನೋಡ್ಕೊಳ್ಬೇಕು ಮಾತಾಡಿದ್ರೆ ಹೋಯ್ತು ಮುತ್ತು ಒಡೆದ್ರೆ ಹೋಯ್ತು ಅಂತೀವಿ ಅದಕ್ಕೆ ದೊಡ್ಡವರು ಹೇಳ್ತಾರೆ ಸೊಕ್ಕ ಸುಟ್ಟು ಬೂದಿಯ ಮಾಡು ಗರ್ವವೆಂಬುದ ಹರಣ ಮಾಡು ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ ನಿನ್ನೊಳಗ ನೀನು ತಿಳಿದು ನೋಡೋಣ ಅವ್ರ ಹೆಂಗೆ ಇವ್ರ ಹೆಂಗೆ ಅವ್ರೆಂಗೆ ಇವ್ರ ಹೆಂಗೆ ಅಂತೆಲ್ಲ ಹುಡ್ಕಾಡುದು ಬಿಡು ನೀನು ಹೆಂಗೆ ಅಂತ ಒಂದು ಸಲ ನೋಡು ಕಷ್ಟ ಕಾಲದಲ್ಲಿ ಯಾರೂ ನಮ್ಗೆ ಆಲಿಲ್ಲ ಅಂತೀಯಲ್ಲ ನೀನು ಯಾರ್ಯಾರಿಗೆ ಆಗಿದೆ ಅಂತ ಸ್ವಲ್ಪ ಯೋಚನೆ ಮಾಡ್ಕೋ ಒಂದು ಸಲ ನೀನು ಯಾರ್ಯಾರು ಹೋಗಿ ತಗೊಂಡೋಗಿ ದುಡ್ಡು ಕೊಟ್ಟಿದ್ದೆ ಮನೆ ಹತ್ತಕ್ಕೆ ಹಾಂ ಎಲ್ಲ ಅದೊಂದು ಕಲ್ತವ್ರಿಗೆ ನಮ್ಮ ಐದಂಗೆ ಹೆಣ್ಣು ತೋರ್ಸೋಲ್ಲ ಏನು ಎಲ್ರಿಗೂ ಇವರೇ ಮದುವೆ ಮಾಡಿಸಿದ್ರಿ ಕರಕು ಹೋಗಿ ನೀವೆಲ್ಲ ಇದ್ಕೊಂಡು ಎಂಟು ತೋರಿಸಿಲ್ಲ ನಮ್ಮ ಐದಂಗೆ ಅಂತ ಹೆಣ್ಣು ಕ್ಷಾಮ ಈಗ ಹೆಣ್ಣು ಒಂದು ಮಣ್ಣು ಕ್ಷಾಮ ಅಹಂಕಾರ ಪಡಬಾರ್ದು ಅರವ ನಮ್ಮ ಸ್ನೇಹಿತ ಇದ್ದ ಕೆರಗುಳಲ್ಲಿ ಓದ್ತಿದ್ದೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ ಏ ಮದುವೆ ಅಲ್ಲ ಅಂದರೆ ನನಗೆ ಹೆಣ್ಣು ಹುಡುಕ್ತಾವನೆ ನೋಡುವ ಇರಪ್ಪ ನನ್ನ ಲೆವೆಲ್ಗೆ ಬೇಕಲ್ಲ ಹೆಣ್ಣು ಅನ್ವ ಯಾವ ಹೆಣ್ಣು ತೋರಿಸ್ರು ಒಪ್ತಿರ್ಲಿಲ್ಲ ಅದು ತೋರಿಸ್ತೀನಿ ನೋಡಿ ನೋಡಿ ಸಾಕಾಗಿ ತಲೆಯಲ್ಲಿ ಕೂದಲುದ್ರೂ ಆಗಿ ಬಾಯಲ್ಲಿ ಈಗ ನೆಂದಿ ಸಿಕ್ಬಿಟ್ಟು ಅಂತ ಹೆಣ್ಣು ತೋರಿಸೋಣ ಅಂದ ಇದು ಯಾಕಪ್ಪ ಹಿಂಗಾಗ್ಬಿಟ್ಟು ಯಾವ ತಂಗಂತಿದೆ ಎಲ್ಲಿ ತೋರಿಸೋಣ ಅಂದೆ ಗಂಡಸ ತೊಗಿದ್ರು ಕನ್ನಡ ಅಂತಾನೆ ಈಗ ಸ್ಥಿತಿಗೆ ಬಂದವನೇ ಅಹಂಕಾರ ಇಳಿಸ್ತದೆ ಈ ಪ್ರಪಂಚ ಯಾರು ಮೆರಿಯಂಗಿಲ್ಲ ನಾ ದೊಡ್ಡವನು ಅನ್ನಂಗಿಲ್ಲ ನಾ ದುಡ್ಡು ಮಡಿಗೆವ್ನೇನಂಗಿಲ್ಲ ನಾ ಸೌಂದರ್ಯವಂತ ಅನ್ನೋಂಗಿಲ್ಲ ನಾ ಪದ ಬಿಡ್ತೀನಿ ಅನ್ನಂಗಿಲ್ಲ ಎಲ್ಲಿ ಗಂಟ ಅವಕಾಶ ಕೊಟ್ಟವನ ಭಗವಂತ ಅಲ್ಲಿಗಂಟ ಮೊನ್ನೆ ಯಾರೋ ಜಗಳ ಆಡ್ಕೊಂಡು ನನಗೂ ಅಂದರು ಅದೆಷ್ಟು ಹಿಂಗಂಟಾಡಿ ನಾನು ನೋಡ್ತೀನಿ ಅಂತಾನೆ ಅಲ್ಲ ಪ್ರೋಗ್ರಾಮ್ಗೆ ನಾನು ಒಪ್ಕೊಂಡ್ಮೇಲೆ ಮೇಲೆ ಬಾ ಅಂದರೆ ಹೆಂಗಪ್ಪ ಇರಲಿ ತಾಯಿ ಕಾರಿಗೆ ಬರ್ದೆ ಹೋದೆ ಅದು ನಾನು ನೋಡ್ತೀನಿ ಅಂತ ನಾನಂದೇ ಎಲ್ಲಿ ಗಂಟಾಡನೆ ನನಗೂ ಯಾರ ಬಂದು ಆಡು ಗಂಟೆ ಆಡ್ತೀನಿ ಅಂತ ನಮಗೂ ಯಾರ ಬಂದು ಹೇಗೆ ಮರ್ಯಾಲೆ ಅಂದ್ರೆ ಮುಗೀತು ನಮ್ಮ ಕತೆ ಅಷ್ಟೇ ಅದರಿಂದ ಅಹಂಕಾರವನ್ನು ಬಿಟ್ಟು ನಿರಹಂಕಾರಿಯಾಗಿ ಬದುಕೋಣ ಮೋಕ್ಷ ಮಾರ್ಗದ ಆದಿ ಎಲ್ರಿಗೂ ದಕ್ಲಿ ಹೇಳಿ ಹೇಳ್ತಾ